ನಮಸ್ತೆ, ನಾನು ಇವತ್ತು ಮಹಾರಾಷ್ಟ್ರ ರತ್ನಗಿರಿ ರಾಜಾಪುರ್ ಸೋಲ್ಗಾಂವ್ ಅಲ್ಲಿಗೆ ಬಂದಿದ್ದೇನೆ, ನನ್ನ ಅಕ್ಕನ ಮನೆಗೆ. ಇಲ್ಲಿ ತುಂಬ ಮಾವಿನ ಮರಗಳೆಲ್ಲ ಉಂಟು. ಮಾವು ಆಗುವಂಥ ಒಂದು ಒಳ್ಳೆಯ ಜಾಗ ಇಲ್ಲಿ. ನಾನು ನಿಮಗೆ ಇಲ್ಲಿಯ ಒಂದು ಊರಿನ ಪರಿಚಯ ಮಾಡೋಣ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಸಿಸ್ಟರ್ ಮನೆಯಲ್ಲಿರುವಂಥ ದನಗಳನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಕರುಗಳಿವೆ, ಎಷ್ಟು ಚೆನ್ನಾಗಿವೆ ನೋಡಿ. ಸಣ್ಣ ಸಣ್ಣ ಕರುಗಳು ಮುದ್ದು ಮುದ್ದಾಗಿವೆ ನೋಡಿ, ಎಷ್ಟು ಚೆನ್ನಾಗಿವೆ ನೋಡಲಿಕ್ಕೆ, ಖುಷಿ ಆಗ್ತದೆ ನೋಡುವಾಗ. ನೋಡಿ, ಎಲ್ಲ ಈ ಕಡೆ ನೋಡ್ತಾ ಇವೆ, ಈ ಕಡೆ ಸಹ ಉಂಟು. ಇದೆಲ್ಲ ಕರುಗಳು, ಸಣ್ಣ ಸಣ್ಣ ಕರುಗಳು. ಈ ಕಡೆ ಸಹ ತೋರಿಸ್ತೀನಿ ನೋಡಿ. ವಾವ್, ನೋಡಿ ತುಂಬ ಚೆನ್ನಾಗಿದೆ ಅಲ್ಲ ನೋಡಿ. ದೊಡ್ಡ ದನಗಳಿವೆ ಇಲ್ಲಿ. ಇನ್ನೊಂದು ಹಟ್ಟಿ ತೋರಿಸ್ತೇನೆ ನಾನು. ಇದೊಂದು ಹಟ್ಟಿ ಆಯಿತು, ಇದು ಇನ್ನೊಂದು ಹಟ್ಟಿ. ಇಲ್ಲಿ ದೊಡ್ಡ ದನಗಳು, ಇದೆಲ್ಲ ದೊಡ್ಡ ದನಗಳಿರುವಂಥ ಹಟ್ಟಿ. ಇಲ್ಲಿ ನೋಡಿ ಎಷ್ಟಿವೆ ದನಗಳೆಲ್ಲ, ಒಂದು 50 ದನಗಳು ಉಂಟು ಇದರಲ್ಲಿ ಎಲ್ಲ ಸೇರಿ. ಈಗ ಇವರು ನಮ್ಮ ಸಿಸ್ಟರ್, ಅವರ ಮನೆಯಲ್ಲಿ ಈಗ ದನಗಳನ್ನೆಲ್ಲ ಗುಡ್ಡೆಗೆ ಬಿಡುದು. ನೋಡಿ, ದನಗಳೆಲ್ಲ ಮೇಲೆ ಬರ್ತಾ ಇವೆ ನೋಡಿ. ಇದು ಮಲೆನಾಡು ಗಿಡ್ಡ ಹೇಳ್ತೇವಲ್ಲ, ಅದು ವೆರೈಟಿ. ಇಲ್ಲಿ ಇವರು ಮರಾಠಿಯಲ್ಲಿ ಕೊಂಕನ್ ಗಿಡ್ಡ ಅಂತ ಹೇಳ್ತಾರೆ ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇವೆ. ಸಂಜೆ ಆಗುವಾಗ ಅದರಷ್ಟಾಗೆ ಅದು ಬರ್ತದೆ. ಟೈಮ್ ಆಗುವಾಗ 3:30 4:30 ಹಾಗೆಲ್ಲ ಟೈಮಿಗೆ ಅದು ಬರ್ತಾ ಇರ್ತದೆ. ಬಾಯಾರಿಕೆ ಆಗುವಾಗ ಬಂದು ನೀರು ಕುಡಿಲಿಕ್ಕೆ ಬರುತ್ತೆ. ಈಗ ಆಮೇಲೆ ಗುಡ್ಡೆಗೆ ಹೋಗುದು ನೋಡಿ, ಗುಡ್ಡೆಗೆ ಹೋಗ್ತಾ ಇವೆ. ಈಗ ಗುಡ್ಡೆಯಲ್ಲಿ ಹುಲ್ಲೆಲ್ಲ ತಿಂದುಕೊಂಡು ಮತ್ತೆ ಬರೋದು. ನೋಡಿ ಎಷ್ಟು ಚೆನ್ನಾಗಿ ಇವೆ ನೋಡಿ. ಇದೆಲ್ಲ ಸಣ್ಣ ಸಣ್ಣ ಕರುಗಳು, ಹೈಟ್ ಒಂದು 4 ಫೀಟ್ ಇರ್ಬೋದು ಅಷ್ಟೇ ಎತ್ತರ. ಅದರ ಕೊಂಬು ಎಲ್ಲ ನೋಡಿ, ಅದಕ್ಕೆ ಕುಬ್ಜ ಎಲ್ಲ ಇರ್ತದೆ, ಸ್ವಲ್ಪ ಎತ್ತರ ನೋಡಿ ಅಲ್ಲಿ. ನೋಡಿ ಅದರ ಇದನ್ನು ತೋರಿಸ್ತೇನೆ ನಾನೀಗ, ಮಲೆನಾಡು ಗಿಡ್ಡ ಹೇಗೆ ಗೊತ್ತಾಗತ್ತೆ ಅಂತ. ಇಲ್ಲಿ ನೋಡಿ, ಇದು ಸ್ವಲ್ಪ ಎತ್ತರ ನೋಡಿ, ಆ ರೀತಿ ಇರುತ್ತೆ ನೋಡಿ. ಅಲ್ಲೆಲ್ಲ ದನಗಳಿಗೆ ಕುಬ್ಜ ನೋಡಿ ಮೇಲೆ ಇರೋದು, ಎಲ್ಲದಕ್ಕೆ ಸಹ ಉಂಟು ನೋಡಿ. ಎಲ್ಲ ಹೋಗ್ತಾ ಇವೆ, ಕರುಗಳನ್ನು ಬಿಡಲಿಲ್ಲ, ದೊಡ್ಡ ದೊಡ್ಡ ದನಗಳೆಲ್ಲ ಬಿಟ್ಟಿದ್ದಾರೆ ಈಗ.
ನೋಡಿ, ಬರ್ತಾ ಇವೆ. ಅದರ ಕೊಂಬು ನೋಡಿ ಎಷ್ಟು ಉದ್ದ ಉಂಟು. ಎಲ್ಲ ನೋಡ್ಲಿಕ್ಕೆ ಭಾರಿ ಖುಷಿ ಅದು ಎಲ್ಲ. ಬಿಳಿ ಬಣ್ಣದ್ದುಂಟು, ಕಂದು ಬಣ್ಣದ್ದು, ಕಪ್ಪು ಬಣ್ಣದ್ದೆಲ್ಲ ಇದೆ. ಎಲ್ಲ ಮಿಕ್ಸ್ ಬೇರೆ ಬೇರೆ ಕಲರ್ನಲ್ಲಿದೆ. ನೋಡಿ, ಇದು ಈ ರೀತಿಯಲ್ಲಿದೆ ಬಣ್ಣ, ತುಂಬ ಚೆನ್ನಾಗಿದೆ ನೋಡಿ. ಹೋಗ್ತಾ ಇದೆ, ಎಲ್ಲ ಹೋಗ್ತಾ ಇವೆ ನೋಡಿ. ಎಲ್ಲ ಹತ್ತಿ ಹೋಗ್ತಾ ಇವೆ, ಇನ್ನು ಕೂಡ ಇವೆ ನೋಡಿ. ಈಗ ಹೋಗ್ತದೆ, ಈಗ ಮೇಲಕ್ಕೆ ಹೋಗ್ತದೆ. ಇನ್ನು ಸಣ್ಣ ಕರುಗಳನ್ನೆಲ್ಲ ತೋರಿಸ್ತೇನೆ ನಾನು ಒಳಗಡೆ. ನೋಡಿ, ಅದನ್ನೆಲ್ಲ ಈಗ ಬಿಡ್ತಾ ಇದ್ದಾರೆ ನೋಡಿ. ಇವರು ನಮ್ಮ ಸಿಸ್ಟರು.
ಹಾಯ್.
ಇವಳು ಜಾಹ್ನವಿ, ನೋಡ್ಲಿಕ್ಕೆಲ್ಲ ಬಂದದ್ದು ಎಲ್ಲ. ದಕ್ಲಿ ಗೋರು ಅಸದ್ಗೆ ಪಾಡಿ ಪಾಡಿ. ಹಾ ನೋಡಿ ಇಲ್ಲಿ ನೋಡಿ, ಇಲ್ಲೆಲ್ಲ ಕ್ಯಾಶು, ಇದೆಲ್ಲ ಕ್ಯಾಶುನದ್ದು ಮರಗಳು ಇಲ್ಲೆಲ್ಲ ತುಂಬ ಇದೆ. ಒಂದು 10 ಎಕರೆ ಜಾಗ ಇದೆ ಅಂತ ಇಲ್ಲೇ ಅವರದ್ದು. ಈಗ ನಾನು ಇದು ಗೇರು ಹಣ್ಣು ತಿನ್ಬೇಕು ಅಂತ ಆಯ್ತು ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಿ. ಈ ಬೀಜ ತೆಗೆದು ಒಂದು ಹಣ್ಣು ತಿನ್ನುವ ಅಂತೇಳಿ. ಹಾ, ತುಂಬ ಸೂಪರ್ ಆಗಿದೆ. ಸೈಜ್ ಕೂಡ ಬೀಜದ್ದು ದೊಡ್ಡದಿದೆ ನೋಡಿ. ನೋಡಿ, ಇದು ನೆಲ್ಲಿಕಾಯಿಯದ್ದು ಮರ. ನೆಲ್ಲಿಕಾಯಿಗಳು ಪೂರ್ತಿ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ಲ ನೋಡ್ಲಿಕ್ಕೆ, ತುಂಬಾ ಚೆನ್ನಾಗಿದೆ. ಕೆಳಗಡೆ ಗ್ರೌಂಡ್ ಲೆವೆಲ್ ಅಲ್ಲೇ ನಂಗೆ ಈ ಇದು ಎಟಾಗ್ತಾ ಇವೆ. ಅಷ್ಟು ಪೂರ್ತಿ ಮರದಲ್ಲಿ ಇದೆ. ಒಂದು 50-60 ಕೆಜಿ ಆಗುವಷ್ಟು ನೆಲ್ಲಿಕಾಯಿ ಈ ಮರದಲ್ಲಿ ಇರ್ಬೋದು ಅಂತ ಅನಿಸ್ತಾ ಇದೆ ನಂಗೆ. ಅದನ್ನ ಜಾಸ್ತಿ ಸಹ ಇರ್ಬೋದು. ಇಂಥ ಮರಗಳು ಒಂದು 25 ಮರಗಳಿವೆ ಅಂತೆ ಇಲ್ಲಿಗ ಈ ಗುಡ್ಡೆಯಲ್ಲಿ, ಈ ಕ್ಯಾಶು ಮರದ ಮಧ್ಯದಲ್ಲಿ. ಇದು ತೆಗೆದು ಆಮ್ಲದ್ದು ಜ್ಯೂಸ್ ಮಾಡ್ಲಿಕ್ಕೆ ಆಗ್ತದೆ, ಸಿರಪ್ ಅಲ್ಲಿ ಹಾಕಿಟ್ಟು ಅದನ್ನು ಉಪಯೋಗ ಮಾಡ್ಲಿಕ್ಕೆ ಆಗ್ತದೆ. ಆ ರೀತಿಯಲ್ಲಿ ಇದರದ್ದು ಬೇರೆ ಬೇರೆ ಖಾದ್ಯಗಳನ್ನೆಲ್ಲ ತಯಾರಿಸ್ಲಿಕ್ಕೆ ಆಗ್ತದೆ. ಸೊ ನಾವು ಇವತ್ತು ಇಲ್ಲಿ ನೋಡಿಕೊಂಡು ನಾವು ಮನೆಗೆ ತಗೊಂಡು ಹೋಗುವ ಅಂತ ಹೇಳಿ ಬಂದದ್ದು. ತಿನ್ಲಿಕ್ಕೆ ತುಂಬಾ ಚೆನ್ನಾಗಿದೆ ನೋಡಿ, ತುಂಬಾ ವಂಡರ್ಫುಲ್ ವಂಡರ್ಫುಲ್. ಈ ಪ್ಲೇಸ್ ನೋಡ್ಲಿಕ್ಕಿದೆ ಅಲ್ಲ, ಅಷ್ಟೊಂದು ಚೆನ್ನಾಗಿದೆ, ಅಷ್ಟೊಂದು ಒಳ್ಳೇದಿದೆ ಈ ಪ್ಲೇಸು. ಎಲ್ಲರೂ ನೋಡ್ಬೇಕಾದಂತ ಒಂದು ಪ್ಲೇಸ್ ಇದು, ಮಹಾರಾಷ್ಟ್ರದಲ್ಲಿ ಇರೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಿ. ಇದು ಕೇಸರ್ ಮಾವು ನೋಡಿ, ಇದು ಕೇಸರ್ ಅಂತ. ತುಂಬಾ ಜ್ಯೂಸಿ ಜ್ಯೂಸಿ ಹಾಗೆ ಇದರದ್ದು ರಸ ಹೊರಗಡೆ ಬರುತ್ತೆ ನಾವು ಇದು ಹಣ್ಣಾದ್ಮೇಲೆ ತಿನ್ನೋದಾದ್ರೆ. ಈ ಮರಗಳನ್ನ ಯಾವ ರೀತಿ ನೆಟ್ಟಿದ್ದಾರೆ ನೋಡಿ. ಇಲ್ಲಿ ಫುಲ್ ಇದೊಂದು ಈ ರೀತಿ ನೀರು ಅಥವಾ ಗೊಬ್ಬರ ಎಲ್ಲ ಹಾಕ್ತಿದ್ದು ನಿಲ್ಲಿಕ್ಕಾಗಿ ಒಂದು ಕಲ್ಲಿನ ಕಟ್ಟೆ ಕಟ್ಟಿದ್ದಾರೆ. ಪೂರ್ತಿ ಒಂದು ರೌಂಡ್ ಆಗಿ ಒಂದು ಕಲ್ಲಿನ ಕಟ್ಟೆ ಕಟ್ಟಿದ್ದಾರೆ. ಇದಕ್ಕೊಂದು 5 ವರ್ಷ ಆಯ್ತಂತೆ. ಇಲ್ಲೆಲ್ಲ ಈ ಗುಡ್ಡೆಯಲ್ಲಿ ಪೂರ್ತಿ ಇದೆ ಮರಗಳು. ಒಂದು ನೋಡಿ, ಇದು ಚಾರ್ ಬೋರ್ ಅಂತ ಹೇಳಿದ್ರು. ಇದು ಎಲೆಗಳೆಲ್ಲ ಈ ರೀತಿಯಲ್ಲಿ ಇದೆ ನೋಡಿ. ಇದೊಂದು ನಂಗೆ ತುಂಬಾ ಹೊಸತಿದು. ಈ ರೀತಿಯ ಸಣ್ಣ ಕಾಯಿಗಳಿದೆ. ಇದೆಲ್ಲ ಒಣಗಿ ಬಿದ್ದದ್ದು, ಇಲ್ಲಿ ಕೆಳಗಡೆ ಬಿದ್ದಿತ್ತು. ಇದರಲ್ಲಿ ಈ ರೀತಿಯಲ್ಲಿ ಗೆಲ್ಲಿನಲ್ಲಿ ಎಲ್ಲ ಇರ್ತದೆ ನೋಡಿ, ಈ ರೀತಿ ಗೆಲ್ಲಿನಲ್ಲಿ ಎಲ್ಲ ಇರ್ತದೆ. ಇಲ್ಲಿ ಬಿದ್ದದನ್ನು ಈಗ ಹೆಕ್ಕಿದ್ದೇನೆ. ಇದರ ಹೊರಗಡೆ ಸಿಪ್ಪೆ ಕೂಡ ತಿನ್ಲಿಕ್ಕೆ ಆಗ್ತದೆ ಅಂತೆ. ಹಾಗೆ ಇದರ ಒಳಗಡೆ ಬೀಜ, ಇದು ಒಣಗಿದ ಬೀಜ ಇದೆ ಒಳಗಡೆ ನೋಡಿ. ಇದನ್ನೀಗ ಕುಟ್ಟಿ ನಾವು ತಿನ್ನುವ, ಹೇಗುಂಟು ಅಂತ ಹೇಳಿ ನೋಡುವ. ನೋಡಿ, ಈ ರೀತಿಯಲ್ಲಿ ಕುಟ್ಟುದು ಇದು. ಒಂದು ಕಲ್ಲಿನಲ್ಲಿ ಇಟ್ಟು ಈ ರೀತಿಯಲ್ಲಿ ಗುದ್ದಬೇಕು. ಆಗ ಒಳಗಡೆ ಅದರ ಬೀಜ ಹೊರಗಡೆ ಬರ್ತದೆ. ಅದು ತಿನ್ಲಿಕ್ಕೆ ತುಂಬಾ ಒಳ್ಳೇದಿರ್ತದೆ. ನಾನು ಆಲ್ರೆಡಿ ತಿಂದಿದ್ದೇನೆ ನೋಡ. ನೋಡಿ, ಹೀಗೆ ತಿನ್ನೋದು ನೋಡಿ. ಈಗ ಓಪನ್ ಮಾಡಿದ್ರೆ ಒಳಗಡೆ ಸಣ್ಣ ಬೀಜ, ಸಣ್ಣ ಹುರುಳಿ ಕಾಯಿಯಷ್ಟು ಸಣ್ಣ ಬೀಜ ಇದೆ. ಇದು ತಿನ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಇದು ನೋಡಿ, ಈ ರೀತಿಯ ಬೀಜ ತಿಂತೇನೆ ನಾನು. ಸ್ವಲ್ಪ ಗೇರು ಬೀಜ ಇರುತ್ತೆ ಅಲ್ಲ, ಮತ್ತೆ ಟೇಸ್ಟ್ ಇದೆ ತುಂಬಾ. ನೋಡಿ, ಇಲ್ಲಿ ಪೈನಾಪಲ್ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ ಪೈನಾಪಲ್. ನೋಡಿ ಪೈನಾಪಲ್ ಇಲ್ಲೆಲ್ಲ ನೋಡಿ. ಇದಕ್ಕೆ ಏನೋ ಗೊಬ್ಬರ ಏನು ಹೊಸ್ತು ಸ್ಪೆಷಲ್ ಯಾವ ಗೊಬ್ಬರ ಕೂಡ ಹಾಕಿಲ್ಲ, ಆದ್ರೆ ಸಹ ಇಷ್ಟು ಚೆನ್ನಾಗಿ ಬಂದಿದೆ. ಒಂದು ಹಣ್ಣಾಗಿದೆ, ನಾವು ತೆಗಿಯೋಣ ಇದನ್ನು. ನೋಡಿ, ಚೆನ್ನಾಗಿ ಹಣ್ಣಾದದ್ದು ಒಂದು ಸಿಕ್ಕಿದೆ ನಮಗೆ. ನೋಡಿ, ವಾವ್, ಸೈಜಲ್ಲಿ ಸ್ವಲ್ಪ ಸಣ್ಣದಿದೆ, ಚೆನ್ನಾಗಿದೆ ನೋಡ್ಲಿಕ್ಕೆ. ಇಲ್ಲೆಲ್ಲ ಇದೆ, ತುಂಬಾ ಇದೆ. ಈ ಮರ ದೊಡ್ಡದುಂಟು. ಈ ಮರದಲ್ಲಿರುವಂತ ಮಾವೆಲ್ಲ ತೆಗಿಲಿಕ್ಕೆ ಉಂಟು. ಹಾಗೆ ಕೊಕ್ಕೆ ಎಲ್ಲ ರೆಡಿ ಮಾಡಿದ್ದೇವೆ ನೋಡಿ. ಇಲ್ಲಿ ತೆಗೆಯುವಂತ ಕೊಕ್ಕೆ ಈ ರೀತಿಯಲ್ಲಿ ಉಂಟು ನೋಡಿ. ಈ ರೀತಿಯಲ್ಲಿ ಎಜ್ಜುಗಳು ಇಲ್ಲಿಂದ ಕಟ್ಟಾಗ್ಲಿಕ್ಕೆ, ಅದರ ದಂಟು ಕಟ್ಟಾಗ್ಲಿಕ್ಕೆ ಇಲ್ಲಿ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಒಂದು ಬಟ್ಟಿ ಎಲ್ಲ ಇದೆ ಇಲ್ಲಿ. ಇಲ್ಲಿ ತೆಗೆಯುವ ಸಿಸ್ಟಮ್ ಹೀಗೆ ನೋಡಿ, ಈ ರೀತಿಯ ಬಟ್ಟಿಗಳು, ಈ ಬಟ್ಟಿಯಲ್ಲಿ ತೆಗೆದು ಹಾಕುದು. ನೋಡು, ನಾನೀಗ ಹತ್ತಿ ತೆಗಿತೇನೆ, ನಿಮ್ಗೆ ತೋರಿಸ್ತೇನೆ ಹೇಗೆ ತೆಗೆಯುದು ಅಂತ ಹೇಳಿ ತೋರಿಸ್ತೇನೆ ಈಗ ನಾನು. ನೋಡು, ಫಸ್ಟಿಗೆ ಕೊಕ್ಕೆ ಇಲ್ಲೇ ಇಟ್ಟು ನಾನು ಹತ್ತೇನೆ. ಮತ್ತೆ ಬಳ್ಳಿ ಸಹ ಎತ್ಕೊಂಡು ಹೋಗ್ಬೇಕು ನೋಡಿ. ಬಳ್ಳಿ ಬಳ್ಳಿ ಎಲ್ಲ ಎತ್ಕೊಂಡು ಹೋಗ್ತೇನೆ ಈಗ ಮೇಲೆ ನೋಡುವ.
ಅಲ್ಲ.
ಹಾ.
एक फोटो काढ, फोटो काढ, फोटो फोटो तसं नाही, परतून.
काढला काढला.
परतून फोटो काढ. ಅಲ್ಲ. ಮಾವೆಲ್ಲ ಪ್ಯಾಕ್ ಮಾಡೋದು ಇಲ್ಲಿ ನೋಡಿ. ಹಣ್ಣಾದ ಮಾವೆಲ್ಲ ಕ್ರೇಟಲ್ಲಿ ಹಾಕಿದ್ದು ಇಲ್ಲಿ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಹಣ್ಣಾಗಿದೆ ಚೆನ್ನಾಗಿ. ಹಾಗೆ ಇಲ್ಲಿ ಬೈ ಹುಲ್ಲೆಲ್ಲ ಸೈಡಿಗೆ ಹಾಕಿ ಮತ್ತೆ ನಾವು ಕ್ರೇಟಿಗೆಲ್ಲ ತುಂಬಿಸೋದು ಈ ರೀತಿಯಲ್ಲಿ ನೋಡಿ, ಈ ರೀತಿಯಲ್ಲಿ ಇದೆ ನೋಡಿ. ಇದು ಕರಂಡೆಕಾಯಿ ಹೇಳ್ತೇವೆ ನಾವು. ಕರಂಡೆಕಾಯಿ ಎಲ್ರಿಗೆ ಸಹ ಗೊತ್ತಿರ್ಬೋದು. ಉಪ್ಪಿನಕಾಯಿ ಹಾಕ್ಲಿಕ್ಕೆ ತುಂಬಾ ಒಳ್ಳೆಯದಾದಂತಹ ಒಂದು ಈ ಕಾಯಿ ಅಂತ ಹೇಳ್ಬೋದು. ಇದರೆಲ್ಲ ಈ ರೀತಿಯ ಸಣ್ಣ ಹಣ್ಣುಗಳನ್ನು ಸಹ ನೋಡ್ಬೋದು. ಇದೆಲ್ಲ ಹಣ್ಣುಗಳಾದದ್ದು. ಈಗ ಇದೆಲ್ಲ ಸಣ್ಣದು, ಎಳತ್ತು, ಬೆಳೆದದ್ದು ಎಲ್ಲ ಉಂಟು. ಇದರಲ್ಲಿ ಈ ರೀತಿ ಮುಳ್ಳುಗಳಿರ್ತದೆ. ಈ ಗಿಡದಲ್ಲಿ ಪೂರ್ತಿ ಮುಳ್ಳುಗಳಿವೆ. ಇಲ್ಲೆಲ್ಲ ಪೊದೆಗಳ ಹಾಗೆ ಇದೆ ನೋಡಿ, ಇಲ್ಲೆಲ್ಲ ಇದೆ. ಈ ಗುಡ್ಡೆಯಲ್ಲಿ ನಾನು ನೋಡಿದೆ, ಒಂದು ಸಾವಿರ ಗಟ್ಟಲೆ ಇದೆ. ಇದರಲ್ಲಿ ಸಾವಿರ ಗಟ್ಟಲೆ ಇದೆ. ಯಾರು ಸಹ ಇದನ್ನು ಉಪಯೋಗ ಮಾಡೋದಿಲ್ಲ, ಇದನ್ನು ತೆಗೆಯುವುದು ಕೂಡ ಇಲ್ಲ. ಇಲ್ಲಿ ಹಾಳಾಗಿ ಹೋಗ್ತಾ ಇರ್ತದೆ. ಸೊ ಇದನ್ನು ನಾವು ತಿನ್ನುವ ಅಂತೇಳಿ. ಇದೀಗ ಹಣ್ಣಾದದ್ದು ನೋಡಿ, ಇದರಲ್ಲಿ ಮಾಯಣ ಇದೆ, ಈ ರೀತಿ ಮಾಯಣ ಇದೆ. ಆದ್ರೆ ಸಹ ಇದನ್ನು ತಿನ್ಲಿಕ್ಕೆ ಆಗತ್ತೆ ಅಂತ ಹೇಳಿದ್ರು. ನಾನು ಸಹ ಟ್ರೈ ಮಾಡ್ತೀನಿ. ತುಂಬಾ ಚೆನ್ನಾಗಿತ್ತು ನೋಡಿ. ಈ ರೀತಿ ಓಪನ್ ಮಾಡಿದ್ರೆ ಕೆಂಪು ಬಣ್ಣ ಇದೆ ಒಳಗಡೆ, ಒಂದು ಸೀಡ್ ಕೂಡ ಇದೆ ಒಳಗಡೆ, ಸೀಡ್ ಕೂಡ ಇದೆ. ನೋಡ್ತೇನೆ, ನಾನು ತಿಂತೇನೆ ಇದನ್ನು. ಚೆನ್ನಾಗಿದೆ, ಸ್ವೀಟ್ ಇದೆ, ತಿನ್ಲಿಕ್ಕೆ ಕೂಡ ತುಂಬಾ ಚೆನ್ನಾಗಿರುವಂತಹ ಒಂದು ಫ್ರೂಟ್ ಇದು. ಎಲ್ಲರೂ ಟ್ರೈ ಮಾಡಿ ಇದನ್ನು.
ನೋಡಿ, ಇದು ರತ್ನಗಿರಿ ಆಲ್ಫೋನ್ಸಾ. ನಾವಿರೋದು ಇಲ್ಲಿ ರತ್ನಗಿರಿಯಲ್ಲಿ. ರತ್ನಗಿರಿ ಆಲ್ಫೋನ್ಸಾ ಎಲ್ರಿಗೆ ಸಹ ಒಂದು ಇಷ್ಟವಾದಂತಹ ಒಂದು ಮಾವಿನ ಹಣ್ಣು. ರತ್ನಗಿರಿಯಲ್ಲಿ ಆಗುವಂತಹ ಈ ಪರಿಸರಕ್ಕೆ ಇದು ತುಂಬಾ ಚೆನ್ನಾಗಿ ಬರ್ತಾ ಇದೆ ಫ್ರೂಟ್. ಸೊ ನಾವು ಈ ಒಂದು ಹಣ್ಣನ್ನು ತಿನ್ಲಿಕ್ಕೆ ಇದ್ದೇವೆ. ಸೊ ನನ್ನ ಮಗಳ ಹತ್ರ ಈ ಒಂದು ಹಣ್ಣನ್ನ ತೆಗೆಸುವ ಅಂತ ಇದ್ದೇನೆ. ಇದು ತೆಗೆಯುವುದು ಕೂಡ ನಾವು ಏನ್ ಮಾಡಬೇಕು, ಇಲ್ಲಿಂದ ತೆಗೆಯುವುದು, ಇಲ್ಲಿಂದ ತೆಗಿಲಿಕ್ಕಿಲ್ಲ. ಸೊ ಇಲ್ಲಿಂದ ತೆಗೆದ್ರೆ ಅದು ಹಣ್ಣಾಗುವಾಗ ಸಹ ನಮಗೆ ಹಾಳಾಗದಕ್ಕೆ ಚೆನ್ನಾಗಿ ಸಿಗ್ತದೆ. ಸೊ ಈಗ ಅವಳು ಈ ಹಣ್ಣನ್ನ ತೆಗಿತಾ ಇದ್ದಾಳೆ ನೋಡಿ. ಸೊ ಯಾರು ಈ ಹಾರ್ವೆಸ್ಟಿಂಗ್ ಮಾಡ್ತಾರೆ ಅವರು ಕೂಡ ಒಂದು 4 ಇಂಚ್ ಡಿಸ್ಟೆನ್ಸ್ ಇಟ್ಟುಕೊಂಡು ತೆಗಿತಾರೆ, ಇಲ್ಲ ಒಂದು 2 ಇಂಚ್ ಆದರೂ ಡಿಸ್ಟೆನ್ಸು ಬೇಕು. ಸೊ ತುಂಬ ಚೆನ್ನಾಗಿ ಬರುತ್ತೆ ಇದು ನೋಡಿ. ಈ ರೀತಿಯಲ್ಲಿ ತೆಗೆಯೋದು, ಇದು ಕಟ್ ಮಾಡಿ ತೆಗಿಬೇಕು ನೋಡಿ, ಈ ರೀತಿಯಲ್ಲಿ ತೆಗಿಬೇಕು. ತುಂಬ ಚೆನ್ನಾಗಿದೆ ಫ್ರೂಟ್ ನೋಡಲಿಕ್ಕೆ. ಇದು ಆಲ್ಫೋನ್ಸಾ, ಆಲ್ಫೋನ್ಸಾ. ನೋಡಿ ಮಾವುಗಳು ನೋಡಿ ಎಷ್ಟು ಚೆನ್ನಾಗಿವೆ. Wow, wonderful. ಮಕ್ಕಳಿಗೆಲ್ಲ ಈ ಮಾವಿನ ತೋಟ ತೋರಿಸುವ ಅಂತೇಳಿ ಈ ಊರಿಗೆ ಬಂದದ್ದು. ನೋಡಿ ಮಾವುಗಳೆಲ್ಲ ಎಷ್ಟು ಚೆನ್ನಾಗಿವೆ, ಸಣ್ಣ ಸಣ್ಣ ಗಿಡದಲ್ಲೇ, ಒಂದು 5 ವರ್ಷ ಗಿಡ ಇರ್ಬೋದು ಇದು. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಕೇಸರ್, ಆಲ್ಫೋನ್ಸಾ. ವಾವ್, ನೋಡಿ ಗೀರ್ ದನಗಳು ಎಷ್ಟು ಚೆನ್ನಾಗಿವೆ, ಹುಲ್ಲು ತಿಂತಾ ಇವೆ. ಇದು ಹುಲ್ಲು ಹಾಕ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಈ ರೀತಿ ಡ್ರಮ್ಮನ್ನು ಕಟ್ ಮಾಡಿ ಅದರೊಳಗಡೆ ನೀರು, ಹುಲ್ಲು ಎಲ್ಲ ಹಾಕೋದು ಇದರಲ್ಲಿ. ವಾವ್, ಕರುಗಳಿಗೆ ಕಟ್ಟಲಿಕ್ಕೆ ಒಂದು ಸಪರೇಟ್ ಜಾಗ ಉಂಟು, ಇದು ದೊಡ್ಡ ದನಗಳಿಗೆ. ನೋಡಿ ಇಲ್ಲಿ ಪುನಾರ್ಪುಲಿ ಮತ್ತು ಮರಗಳು ಎಷ್ಟಿವೆ ಅಂತೇಳಿ, ಸುತ್ತಲೂ ಮರಗಳಿವೆ ಇಲ್ಲಿ ನೋಡಿ. ಇದೆಲ್ಲ ಮರಗಳು, ಪುನಾರ್ಪುಲಿ ಮತ್ತು ಮರಗಳು. ಒಂದು ದನ ಕರು ಹಾಕಿದೆ ನೋಡಿ. ಕರು ತುಂಬಾ ಆಕ್ಟಿವ್ ಆಗಿದೆ ನೋಡಿ. ಮನುಷ್ಯನಿಗಾದ್ರೆ ಎಷ್ಟು ಆರೈಕೆ ಮಾಡಬೇಕಾಗ್ತದೆ. ಇದು ಕರು ಹಾಕಿದ ತಕ್ಷಣ ರೆಡಿ ಆಯ್ತು ಅದು. ಇನ್ನು ನಡೆದುಕೊಂಡು ಹೋಗುವಷ್ಟು ಶಕ್ತಿ ಉಂಟು ಅದಕ್ಕೆ. ಈಗ ನೋಡಿ ನೋಡಿ ನಿಲ್ಲಿಕ್ಕೆ ಟ್ರೈ ಮಾಡ್ತಾ ಉಂಟು. ಸ್ವಲ್ಪ ಹೊತ್ತಲ್ಲಿ ನಿಲ್ತದೆ. ನಾಳೆದಿಂದ ಸ್ವಲ್ಪ ಮತ್ತಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತದೆ. ಒಂದು ವಾರದಲ್ಲಿ ನಡಿಲಿಕ್ಕೆ ಪ್ರಾರಂಭ ಮಾಡಿರ್ತದೆ ಅದು ಚೆನ್ನಾಗಿ.